ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಬೆಂಬಲ ಕೂಡ ನನಗೆ ಸಿಕ್ಕಿದ ಥರ ಆಗುತ್ತೆ. ಹಾಗೆಯೇ ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಅಷ್ಟು ಮಾತ್ರ ಅಲ್ಲದೆ ನಾನು ನಿಮಗೋಸ್ಕರ ಪರ್ಸ್ನಲಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಪ್ರಾರ್ಥನೆ ಮಾಡೋದ್ರಿಂದ ಏನಾಗುತ್ತೆ ಅನ್ನೋದ್ರಿಂದ ಒಂದು ಚಮತ್ಕಾರದ ಥರ ನಿಮ್ಮ ಜೀವನ ಬದಲಾಗುತ್ತೆ. ಪ್ರಾರ್ಥನೆಗೆ ತುಂಬ ಶಕ್ತಿ ಉಂಟು. ನೀವು ಮನಸ್ಫೂರ್ತಿಯಾಗಿ ಯಾವುದೇ ಒಂದು ಆಸೆ ಕೋರಿಕೆಯನ್ನು ಇಟ್ಟುಕೊಂಡು ಪ್ರಾರ್ಥನೆಯನ್ನು ಮಾಡಿದಾಗ ಖಂಡಿತವಾಗಿಯೂ ಅದು ನೆರವೇರುತ್ತೆ. ಪ್ರಾರ್ಥನೆ ಅನ್ನುವುದು ನಮ್ಮನ್ನು ನಾವು ದೈವದೇವರಿಗೆ ಸಮರ್ಪಣೆ ಮಾಡುವಂತಹ ಒಂದು ಅತ್ಯುತ್ತಮವಾದಂತಹ ಮಾರ್ಗವಾಗಿರುತ್ತೆ. ಪ್ರಾರ್ಥನೆಯಲ್ಲಿ ನಾವು ಎಷ್ಟು ನಿಮಿಷ, ಎಷ್ಟು ಗಂಟೆ ಪ್ರಾರ್ಥನೆ ಮಾಡ್ತೇವೆ ಅನ್ನುವುದಕ್ಕಿಂತ ನಾವು ಯಾವ ಥರ ಪ್ರಾರ್ಥನೆಯನ್ನು ಮಾಡ್ತೇವೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಏನಕ್ಕಂದರೆ ಪ್ರಾರ್ಥನೆ ಮಾಡುವಾಗ ನಮ್ಮ ಮನಸ್ಸು ಚಂಚಲವಾಗಬಾರ್ದು. ಹಾಗೆಯೇ ನಮ್ಮ ಕಣ್ಣಿನಲ್ಲಿ ಪ್ರಾರ್ಥನೆ ಮಾಡುವಾಗ ಕಣ್ಣೀರು ಬರಬಾರ್ದು. ಅಥವಾ ನಮ್ಮ ಜೀವನಕ್ಕೆ ಯಾರಾದರೂ ಕೆಡುಕನ್ನು ಬಯಸಿದರೆ, ನಮ್ಮ ಜೀವನದಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಇದ್ದರೆ, ಅಥವಾ ನಮಗೆ ಯಾರಾದರೂ ಮೋಸ ಮಾಡ್ತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ, ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ಅಂದ್ರೂ ನಾವು ಅವರ ಬಗ್ಗೆ ಆಲೋಚನೆ ಮಾಡದೆ ನಮ್ಮ ಜೀವನಕ್ಕೆ ನಮಗೆ ಏನು ಬೇಕು, ನಾವು ಯಾವ ವ್ಯಕ್ತಿಯನ್ನು ಬಯಸ್ತಾ ಇದ್ದೇವೆ, ಯಾವ ವ್ಯಕ್ತಿ ಇದ್ದರೆ ನಮ್ಮ ಜೀವನದಲ್ಲಿ ನಾವು ಸಂತೋಷದಿಂದ ನೆಮ್ಮದಿಯಿಂದ ಇರ್ತೇವೆ, ನಮ್ಮ ಜೀವನವನ್ನು ನಾವು ಯಾವ ಥರ ಸರಿ ಮಾಡೋದು, ನಮ್ಮ ಜೀವನದಲ್ಲಿ ನಮಗೆ ಬೇಕಾದದ್ದನ್ನು ಯಾವ ರೀತಿ ಪಡೆಯೋದು, ಅದರ ಮೇಲೆ ಗಮನವಿರಬೇಕೇ ವಿನಃ ನಮ್ಮ ಜೀವನಕ್ಕೆ ಯಾರಾದರೂ ಅನ್ಯಾಯ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ವಂಚನೆ ಮಾಡಿದ್ದಾರೆ, ನಮಗೆ ತುಂಬ ಹಿಂಸೆ ಕೊಡ್ತಾ ಇದ್ದರೆ ಅದನ್ನೆಲ್ಲ ಬಿಟ್ಬಿಡಿ. ಅಂದರೆ ಅದನ್ನು ಆ ದೈವ ದೇವರೇ ನೋಡ್ಕೊಳ್ತಾರೆ. ನೀವು ಇದರ ಬಗ್ಗೆ ಏನೂ ದೈವ ದೇವರ ಜೊತೆ ಹೇಳ್ಕೊಳ್ಬೇಕು ಅಂತ ಇಲ್ಲ. ನಿಮಗೆ ಏನು ಬೇಕು, ಏನು ಇದ್ದರೆ ನೀವು ಖುಷಿಯಿಂದ ಇರ್ತೀರಾ, ನಿಮ್ಮ ಜೀವನ ನಡೆಸಲಿಕ್ಕೆ ಏನು ನಿಮಗೆ ಬೇಕು ಅದನ್ನು ಪ್ರಾರ್ಥನೆಯಲ್ಲಿ ಕೇಳ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ, ಏನೇ ಒಂದು ಆಸೆ ಕೋರಿಕೆ ಇದ್ರೂ ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆಯ ಸಮಯ ನಿಮಗೋಸ್ಕರ ಏನು ನಾನು ಪ್ರಾರ್ಥನೆಯ ಟೈಮನ್ನು ಡೈಲಿ ಇಟ್ಟಿದ್ದೇನೆ, ಆ ಟೈಮ್ನಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದೇ ಒಂದು ಕಾರಣಕ್ಕೂ ಹೆಸಿಟೇಟ್ ಆಗಬೇಡಿ. ಅಂದರೆ ಕೆಲವೊಂದು ಸಲ ನಿಮ್ಮ ಗುಪ್ತ ಸಮಸ್ಯೆಗಳಿರ್ಬೋದು, ಗುಪ್ತ ಆಸೆಗಳಿರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ, ನೀವು ಬಯಸಿದ್ದು ಸಿಗುತ್ತೆ. ಅಂದರೆ ನಾವು ಏನಕ್ಕೆ ಒಂದು ಪ್ರಾರ್ಥನೆಯನ್ನು ಮಾಡಬಾರ್ದು ಅಲ್ವಾ?
ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನೀವು ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಮ್ಯಾರೇಜ್ ಆಗಿರ್ಬೋದು, ಮ್ಯಾರೇಜ್ ಆಗದೇ ಇರ್ಬೋದು. ನಿಮ್ಮ ಹುಡುಗ ನಿಮ್ಮ ಜೊತೆ ಇರ್ಬೋದು, ನಿಮ್ಮ ಹುಡುಗಿ ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಜಗಳ ಆಗ್ತಾ ಇರ್ಬೋದು, ಅಥವಾ ಮುಂಚಿನ ಥರ ನಿಮ್ಮನ್ನು ಪ್ರೀತಿ ಮಾಡದೇ ಇರ್ಬೋದು, ನಿಮ್ಮನ್ನು ಬಿಟ್ಟೋಗಿರ್ಬೋದು, ನಿಮ್ಮ ನಂಬರ ಬ್ಲಾಕ್ ಮಾಡಿರ್ಬೋದು. ನಿಜಕ್ಕೂ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಏನು ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾಗುತ್ತೆ, ಸೊ ಇದನ್ನು ಯಾವ ಥರ ಸರಿಯಾಗುತ್ತೆ, ಅಥವಾ ನಿಜವಾಗಿ ಏನು ಫೀಲಿಂಗ್ ಉಂಟು ಅನ್ನೋದನ್ನು ನಾವು ನೋಡುವ. ನಾನಿವತ್ತು ಎರಡು ಗುಲಾಬಿ ಹೂಗಳನ್ನು ತೋರಿಸಿದ್ದೇನೆ. ನೀವು ನಿಮ್ಮ ಇಷ್ಟ ದೇವ ದೇವರ ಗುರುಗಳನ್ನು ಪ್ರಾರ್ಥನೆ ಮಾಡಬೇಕು. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾರಿದ್ದಾರೆ ಅವರನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಒಂಬತ್ತು ಸಲ ಹೇಳ್ಕೊಳ್ಬೇಕಾಗುತ್ತೆ. ಎನರ್ಜಿ ಲೆವೆಲಲ್ಲಿ ಒಂಬತ್ತನ್ನು ನಾನು ಇವತ್ತು ಕನ್ಸಿಡರ್ ಮಾಡ್ತಾ ಇದ್ದೇನೆ. ಹಾಗಾಗಿ ಒಂಬತ್ತು ಸಲ ಆ ವ್ಯಕ್ತಿಯ ಹೆಸರನ್ನು ಹೇಳಿಬಿಟ್ಟು ಈ ಎರಡು ಗುಲಾಬಿ ಹೂಗಳಲ್ಲಿ ಪ್ರಾರ್ಥನೆ ಮಾಡಿದ ನಂತರ ಯಾವ ಒಂದು ಗುಲಾಬಿ ಹೂ ಆಕರ್ಷಣೆ ಆಗುತ್ತೆ ಅದನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಪ್ರಾರ್ಥನೆಯನ್ನು ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದು ಸೇಮ್ ಎನರ್ಜಿ ಲೆವೆಲಲ್ಲಿ ಬಂದಿದ್ದರಿಂದ ಸೇಮ್ ಗುಲಾಬಿ ಹೂಗಳನ್ನು ಇಟ್ಟಿದ್ದೇನೆ. ಸೊ ಹಾಗಾಗಿ ನಿಮಗೆ ನೋಡಿದ ತಕ್ಷಣ ಎರಡು ಒಂದೇ ರೀತಿ ಇದ್ರೂ ಇಲ್ಲಿ ಎನರ್ಜಿ ಲೆವೆಲಿಂದ ನಿಮಗೆ ಆಕರ್ಷಣೆ ಯಾವುದಾಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ನಿಮ್ಮ ಹುಡುಗ ಹುಡುಗಿಯನ್ನು ನೆನಪು ಮಾಡಿಕೊಂಡು ಮೊದಲನೇ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ಏನು ನಿಮಗೆ ಯೂನಿವರ್ಸ್ ಲೆವೆಲಲ್ಲಿ ಹೇಳ್ತಾ ಇದ್ದಾರೆ, ಇದನ್ನು ನಾವು ನೋಡುವ. ಸೊ ಇಲ್ಲಿ ಮೊದಲನೇ ಗುಲಾಬಿ ಹೂವನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ನೋಡುವ ನಿಮ್ಮವರ ಮನಸ್ಸಿನಲ್ಲಿ ಏನುಂಟು, ನೀವೇನು ಮಾಡಬೇಕು. ಸೊ ಇದು ಎರಡು ಲೆವೆಲಲ್ಲಿ ಕೂಡ ಬರುತ್ತೆ, ಅಂದರೆ ನೀವೇನು ಮಾಡಬೇಕು, ಸೊ ಏನಾಗ್ತಾ ಉಂಟು ಅವರ ಮನಸ್ಸಿನಲ್ಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ನಿಮ್ಮವರನ್ನು ನೆನಪು ಮಾಡಿಕೊಂಡು. ಸೊ ಎನರ್ಜಿ ಲೆವೆಲಲ್ಲಿ ನಿಮಗೆ ನಾನು ಹೇಳುವಾಗ ಗೊತ್ತಾಗುತ್ತೆ. ಹಾಗಾಗಿ ಇಲ್ಲಿ ಇಲ್ಲಿ ಮೊದಲ ಕಾರ್ಡ್ ಬಂದುಬಿಟ್ಟು ವೆಯ್ಟ್ ಅಂತ ಬಂದಿದೆ. ಇಲ್ಲಿ ಅಂದರೆ ಯಾವುದೇ ಒಂದು ನಿರ್ಧಾರವನ್ನು ನೀವು ತಗೊಳ್ಬೇಕು ಅಂತ ಇದ್ರು ಇವಾಗ ಆತುರ ಬೇಡ ಅಂತ ಹೇಳ್ತೇನೆ. ಒಂದು ಟೈಮ್ ಕೊಡಿ, ತನ್ನಷ್ಟಕ್ಕೆ ತಾನು ಬದಲಾವಣೆ ಆಗುತ್ತೆ. ನೀವೇನು ಅಂದ್ಕೊಳ್ತೀರಾ ಸೊ ಅದು ಆಗುತ್ತೆ. ಇಲ್ಲಿ ಒಂದು ನಿರೀಕ್ಷೆಯನ್ನು ಇಟ್ಕೊಳ್ಳಿ ಪಾಸಿಟಿವ್ ವೇಯಿಂದ. ಹಾಗೆಯೇ ಕೆಲವೊಂದು ಸಲ ನಿಮ್ಮನ್ನು ನೀವು ನೋಡ್ಕೊಳ್ಳುವ ಅಂದರೆ ಇವಾಗ ನಿಮ್ಮ ಇನ್ಸೈಡ್, ನಿಮ್ಮ ಆತ್ಮವನ್ನು, ನಿಮ್ಮ ಮನಸ್ಸನ್ನು, ಸೊ ಅದರ ಬಗ್ಗೆ ಆಲೋಚನೆಯನ್ನು ಮಾಡಿ. ನಿಮ್ಮ ಪ್ರೀತಿ ಎಷ್ಟುಂಟು, ನೀವು ಅವರನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೀರಾ. ಸೊ ಅದು ಸಾಗರದಷ್ಟು ಆಳ ಉಂಟು. ಸೊ ಅಂದರೆ ಅಷ್ಟು ಡೀಪ್ ಲೆವೆಲಲ್ಲಿ ನೀವು ಪ್ರೀತಿ ಮಾಡ್ತಾ ಇದ್ದೀರಾ. ಹಾಗೆಯೇ ಆ ವ್ಯಕ್ತಿ ಕೂಡ ನಿಮ್ಮನ್ನು ಅಷ್ಟೇ ಪ್ರೀತಿ ಮಾಡ್ತಾ ಇದ್ದಾರೆ. ಅಂದರೆ look deep within your heart and he will feel my love for my love for you is deep and has ocean. ಅಂದರೆ ನೀವು ಕೂಡ ಎಷ್ಟು ಪ್ರೀತಿ ಮಾಡ್ತಾ ಇದ್ದೀರಾ, ಸೊ ಆ ವ್ಯಕ್ತಿ ಕೂಡ, ಎದುರಿನವರು ಕೂಡ ಪ್ರೀತಿ ಮಾಡ್ತಾ ಇದ್ದಾರೆ. ಹಾಗೇನೆ ಇಲ್ಲೊಂದು ಪವಿತ್ರವಾದಂತಹ ಸಂಬಂಧ ಉಂಟು. ನಿಮ್ಮ ಪ್ರೀತಿಯನ್ನು, ನಿಮ್ಮ ವ್ಯಕ್ತಿಯನ್ನು, ನಿಮ್ಮ ಸಂಬಂಧವನ್ನು ಗೌರವಿಸಿ. ಇದರಿಂದ ನೋಡಿ, ಫಸ್ಟಿಗೆ ಬಂದರೆ ಒಂದು ಬದಲಾವಣೆಯನ್ನು ನೋಡ್ತೀರಾ. ಇಲ್ಲಿ ನೀವು ಎಷ್ಟೇ ದೈಹಿಕವಾಗಿ ದೂರ ಇದ್ರೂ ಆಧ್ಯಾತ್ಮಿಕವಾಗಿ ನೀವು ಯೂನಿಯನ್ ಆಗಿ ಇರ್ತೀರಾ. ಅಂದರೆ ಕೆಲವೊಂದು ಸಮಯ, ಸಂದರ್ಭ ಎಲ್ಲವನ್ನು ಮೀರಿದ್ದು ಪ್ರೀತಿಯಾಗಿರುತ್ತೆ. ಅಂದರೆ ಪ್ರೀತಿ ಅನ್ನೋದು ಬರೀ ಆಕರ್ಷಣೆಯಿಂದ ಇರಲ್ಲ, ದೈಹಿಕವಾಗಿದ್ದರೆ ಮಾತ್ರ ಪ್ರೀತಿ ಅಲ್ಲ. ಸೊ ಯೂನಿವರ್ಸ್ ಲೆವೆಲಲ್ಲಿ ಅಂದರೆ ಒಂದು ಮಾನಸಿಕವಾಗಿ ನೀವು ಯೂನಿಯನ್ ಆಗಿದ್ದೀರಾ. ಸೊ ಈ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿದ್ದು ಹಾಗೆಯೇ ಪವಿತ್ರವಾಗಿ ಕೂಡ ಉಂಟು. ಹೃದಯದ ವಿಷಯಕ್ಕೆ ಬಂದಾಗ ಕೆಲವೊಂದು ಸಲ ನಾವು ಏನು ಮಾಡ್ತಾ ಇದ್ದೇವೆ, ನಮ್ಮ ಆಯ್ಕೆ ಸರಿಯಾ ತಪ್ಪಾ ಅಂತ ನಮಗೆ ಗೊತ್ತಿರಲ್ಲ. ಬಟ್ ನಿಮ್ಮ ಪ್ರೀತಿ ಅಂತೂ ಸಕ್ಸಸ್ ಆಗುತ್ತೆ. ಇಲ್ಲಿ ಒಂದು ಪಾಸಿಟಿವ್ ವೇಯಲ್ಲಿ ನಿಮ್ಮವರು ಕೂಡ ಇದ್ದಾರೆ, ನೀವು ಕೂಡ ಇದ್ದೀರಾ. ಕೆಲವೊಂದು ಸಲ ಏನಂದರೆ ನಾವು ಏನು ಆಯ್ಕೆ ಮಾಡ್ಕೊಳ್ತೇವೆ ಅದು ನಮ್ಮ ಜೀವನಕ್ಕೆ ಒಳ್ಳೆಯದನ್ನೇ ಮಾಡುತ್ತೆ. ಆದರೆ ಸ್ವಲ್ಪ ಕಾಯುವ ತಾಳ್ಮೆ ಇರಬೇಕು. ಪ್ರೀತಿ ಅನ್ನೋದು ನಮ್ಮನ್ನು ಬಿಟ್ಟು ಎಲ್ಲಿಯೂ ಹೋಗಲ್ಲ, ಅದು ನಮ್ಮ ಜೊತೆ ಶಾಶ್ವತವಾಗಿರುತ್ತೆ. ವ್ಯಕ್ತಿಗಳು ದೂರ ಆಗಿರ್ಬೋದು ನಿಮ್ಮ ವ್ಯಕ್ತಿ, ಬಟ್ ಅವರು ಕೂಡ ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ, ನೀವು ಕೂಡ ನೆನ್ಪು ಮಾಡ್ಕೊಳ್ತಾ ಇದ್ದೀರಾ. ಇದೊಂದು ಪವಿತ್ರವಾಗಿರುವಂತಹ ಸಂಬಂಧ. ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಯಾರಾದರೂ ಬ್ಲಾಕ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡಬೇಕು. ಸೊ ಏನೇ ಒಂದು ಸಮಸ್ಯೆ ಇದ್ರೂ ಅದು ಸರಿಯಾಗುತ್ತೆ ವೆರಿ ಸೂನ್. ಖುಷಿಯಾಗಿರಿ, ಅವರು ಕೂಡ ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಪ್ರೀತಿಯ ಆಳ ಎಷ್ಟು ಉಂಟು, ನೀವು ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ಆ ವ್ಯಕ್ತಿಗೂ ಕೂಡ ಗೊತ್ತುಂಟು. ಏನೇ ಒಂದು ಸಮಸ್ಯೆ ಬಂದರೂ ನೀವು ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ. ಪ್ರತಿಯೊಂದು ಸಮಸ್ಯೆನೂ ಪರಿಹಾರ ಆಗುತ್ತೆ ನಿಮ್ಮ ಪ್ರೀತಿಯ ಜೀವನದಲ್ಲಿ. ಪ್ರಾರ್ಥನೆಯನ್ನು ಮಾಡಿ. ನಾನು ಕೂಡ ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ಎರಡನೆಯ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡಿಕೊಂಡು ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡಿಕೊಂಡು ಅವರ ಹೆಸರನ್ನು ಒಂಬತ್ತು ಸಲ ಹೇಳಿಬಿಟ್ಟು ನೀವು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮನ್ನು ನೆನ್ಪು ಮಾಡಿಕೊಂಡು.
ಇಲ್ಲಿ ನಿಮ್ಮವರು ನಿಮ್ಮನ್ನು ತುಂಬ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ಈ ಕ್ಷಣದಲ್ಲೂ ಕೂಡ ಅವರು ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ನೀವು ಕೆಲವರಲ್ಲಿ ಆಲೋಚನೆ ಮಾಡ್ತಾ ಇದ್ದೀರಾ, ನಿಮ್ಮವರು ನಿಮ್ಮನ್ನು ಮರೆತು ಹೋಗಿದ್ದಾರೆ, ಮರೆತು ಬಿಟ್ಟಿದ್ದಾರೆ ಅಂತ, ಥರ್ಡ್ ಪಾರ್ಟಿ ಎನರ್ಜಿಯಲ್ಲಿದ್ದಾರೆ ಅಂತ. ಬಟ್ ಇಲ್ಲಿ ಏನಂದರೆ ಅವ್ರು ನಿಮ್ಮನ್ನು ಥರ್ಡ್ ಪಾರ್ಟಿ ಜೊತೆ ಇದ್ರೂ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ, ಎಲ್ಲರೂ ಅಲ್ಲ. ಇಲ್ಲಿ ನಿಮ್ಮ ಜೀವನ ನೋಡಿ, ನಿಮ್ಮ ಪ್ರೀತಿಯ ವಿಷಯದಲ್ಲಿ ಏನಾಗ್ತಾ ಉಂಟು, ಸೊ ಅದನ್ನು ನೀವು ಸ್ವೀಕರಿಸಿ ಬಂದ ಥರ. ಇವಾಗ ಅವ್ರು ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರಾ ಅಥವಾ ನಿಮ್ಮನ್ನು ನೋಡಿದರೆ ಅವಾಯ್ಡ್ ಮಾಡ್ತಾ ಇದ್ದಾರಾ? ಸ್ವಲ್ಪ ಟೈಮ್ ಇದು ಅಂದರೆ ಇದು ಚೇಂಜ್ ಆಗ್ತಾ ಇರುತ್ತೆ, ಅಂದರೆ ಇದೇ ಲೆವೆಲಲ್ಲಿ ಇರಲ್ಲ, ಆ ವ್ಯಕ್ತಿ ಚೇಂಜ್ ಆಗ್ತಾರೆ. ಇಲ್ಲಿ ಕೆಲವರು ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ಹೌದಾ ಅಲ್ವಾ? ತುಂಬ ನೋವಿನಲ್ಲಿದ್ದೀರಾ, ನಗು ಅನ್ನೋದನ್ನೇ ಮರ್ತು ಬಿಟ್ಟಿದ್ದೀರಾ. ಸೊ ಸ್ವಲ್ಪ ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ನಗು ನಗುವಿಗಿಂತ ದೊಡ್ಡ ಔಷಧಿ ಇಲ್ಲ, ಸಮಾಧಾನಕ್ಕಿಂತ ದೊಡ್ಡ ಮದ್ದಿಲ್ಲ. ನಿಮಗೆ ಇದು ಕಷ್ಟ ಆಗ್ಬೋದು, ಬಟ್ ನೀವು ಇಲ್ಲಿ ಒಂದು ರೀತಿಯಲ್ಲಿ ಖುಷಿಯಾಗಿರೋದು ತುಂಬ ಮುಖ್ಯ ಆಗಿರುತ್ತೆ. ಹಾಗೆಯೇ ಕೆಲವೊಂದು ಸಲ ಜೀವನದಲ್ಲಿ ಅಂದರೆ ಏನು ಕೆಲವೊಂದು ವಿಷಯಗಳು ಕಾರಣನೇ ಇಲ್ಲದೆ ಆಗುತ್ತೆ. ಆವಾಗ ನಾವು ಅದರ ಬಗ್ಗೆ ಆಲೋಚನೆ ಮಾಡೋದಕ್ಕಿಂತ ನಿಮ್ಮೊಳಗೆ ನೀವು ಕೇಳ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ, ಸುಮ್ಮ ಸುಮ್ಮನೆ ಆಲೋಚನೆ ಮಾಡೋದಕ್ಕಿಂತ. ಸೊ ಏನಕ್ಕೆ ನನಗೇನೆ ಹೀಗೆ ಆಗ್ತಾ ಉಂಟು, ಏನಕ್ಕೆ ನಮ್ಮವರು ಬ್ಲಾಕ್ ಮಾಡಿದ್ರು, ಅಥವಾ ಅವ್ರು ನನ್ನನ್ನು ಮ್ಯಾರೇಜ್ ಆಗಲಿಕ್ಕೆ ಹೋಗ್ತಾ ಇಲ್ಲ ಯಾಕೆ, ಏನಾಗ್ತಾ ಉಂಟು ನಮ್ಮ ಜೀವನದಲ್ಲಿ? ಸೊ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳೋದ್ರಿಂದ ಕೆಲವೊಂದು ಉತ್ತರಗಳು ನಿಮಗೆ ಸಿಗುತ್ತೆ. ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಅಂತ ನಾನು ಹೇಳ್ತೇನೆ. ನೀವೀಗ ನಿಮ್ಮ ವ್ಯಕ್ತಿ ಬರಬೇಕು ಅಂತ ಏನಾದರೂ Tantra ಮಾಡ್ತಾ ಇದ್ದರೆ ಅಥವಾ Mantra ಅಂದರೆ ಒಂದು ಜಪ ಮಾಡ್ತಾ ಇದ್ದರೆ ಖಂಡಿತವಾಗಿ ಆ ವ್ಯಕ್ತಿ ಬರ್ತಾರೆ. ಅಂದರೆ ನೀವು ಏನು ಪ್ರಾರ್ಥನೆ ಮಾಡ್ತಾ ಇದ್ದೀರಾ ನಿಮ್ಮ ವ್ಯಕ್ತಿಗೋಸ್ಕರ, ಅಥವಾ ಅನ್ಲಾಕ್ ಮಾಡಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ಸೊ ನಿಮ್ಮ ರಿಲೇಷನ್ಶಿಪ್ಪಲ್ಲಿರುವಂಥ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತ, ಖಂಡಿತವಾಗಿಯೂ ಅದು ಎಲ್ಲನೂ ಕ್ಲಿಯರ್ ಆಗುತ್ತೆ. ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಸಂಪೂರ್ಣವಾಗಿ ಉಂಟು. ನಿಮ್ಮ ಜೀವನದಲ್ಲಿ ಏನೇ ಒಂದು ಕಷ್ಟ ಇರ್ಬೋದು, ನೋವಿರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಮೊದಲೇ ಹೇಳಿದಾಗೆ ಪ್ರಾರ್ಥನೆ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.